ಅಣ್ಣನ ಒಂದು ಆ ಆ ಈ ಪವಿತ್ರವಾದ ಮಣ್ಣಿದೆಯಲ್ಲ, ಈ ಪುಣ್ಯಭೂಮಿ, ಅದನ್ನ ಈ ಒಂದು ನಾಲ್ಕು ವಾರದಲ್ಲಿ ನಾನು ನೋಡಿದ್ದು ಒಂಥರ ಕಲುಷಿತ ಆಗೋಯ್ತು. ಆ ಮಾತುಗಳನ್ನೆಲ್ಲ ಕೇಳಿ ಕೇಳಿ ಅಯ್ಯೋ ಮಂಡ್ಯದ ಜನಕ್ಕೆ ಇದೆಲ್ಲ ಆಗ್ಬಾರದು ಅನ್ನುವಂಥ ಬೇಜಾರು ನನಗಾಯ್ತು. ಬೇಡ, ಇದನ್ನೆಲ್ಲ ನಾವು ಇನ್ನೇನು ಮೇ ಜೂನ್ ಕಳೆದ್ರೆ ಮಳೆ ಬರುತ್ತೆ, ತೊಳೆದು ಬಿಡೋಣ. ಈ ಕಲ್ಮಶ, ಈ ಕಲುಷಿತ, ಈ ಈ ಕೊಳಕಿದೆಯಲ್ಲ ತೊಳೆದು ಬಿಟ್ಟಾಕ್ ಬಿಸ್ ಬಿಸಾಕ್ಬಿಡೋಣ ಬಿಸಾಕ್ಬಿಡೋಣ ಬೇಡ. ಮಂಡ್ಯ ಮಂಡ್ಯದವರು ನಾವು, ಮಂಡ್ಯದವರು ನಾವು ನಮ್ಮ ಸ್ವಾ ನಮ್ಮ ಪ್ರಾಣ ಬಿಟ್ರು ಸ್ವಾಭಿಮಾನ ಬಿಡಲ್ಲ ಅನ್ನೋವಂಥ ಆಣೆ ನೀವು ಹಾಕ್ಬೇಕು ಇವತ್ತು. ಬೇಡ, ಹಣದ ರಾಜಕಾರಣ ಬೇಡ. ಎಲ್ಲರೂ ಇಲ್ಲಿ ನನ್ನ ಜೊತೆಲಿ ಬಂದಿರೋರು ಎಲ್ಲರೂ ಹೇಳಿದ್ದಾರೆ ಹಣದ ರಾಜಕಾರಣ ಬೇಡ. ನನಗೆ ಗೊತ್ತು ಹಣಕ್ಕೆ ಮಂಡ್ಯದ ಜನ ಮರುಳಾಗಲ್ಲ, ಈ ಬಾರಿ ನೀವು ಆ ಮೋಸ ಆಗಲ್ಲ ಅನ್ನೋ ನಂಬಿಕೆ ನನಗಿದೆ. ಇವತ್ತಿನ ದಿನ ನಾನು ನಿಮ್ಮಲ್ಲಿ ಬೇಡ್ಕೋತಾ ಇರೋದು, ಯಾಚಿಸ್ತಾ ಇರೋದು ಬರೀ ಮತ ಅಲ್ಲ, ಮಂಡ್ಯದ ಸ್ವಾಭಿಮಾನದ ಭಿಕ್ಷೆ ನನಗೆ ವಾಪಸ್ ಕೊಡಿ, ಈ ಜಿಲ್ಲೆಯ ವಾ ಸ್ವಾಭಿಮಾನದ ಭಿಕ್ಷೆ ಇಲ್ವಾ? ನಾನು ನಿಮ್ಮಲ್ಲಿ ಇವತ್ತಿನ ದಿನ ನೀವು ನನಗೊಂದು ಭಾಷೆ ಕೊಡ್ಬೇಕು, ಸ್ವಾಭಿಮಾನವನ್ನ ಉಳಿಸ್ತೀವಿ, ಅಂಬರೀಷ್ ಅವರ ಅಭಿಮಾನವನ್ನ ಉಳಿಸ್ತೀವಿ. ನಿಮ್ಮಲ್ಲಿ ನಾನು ಸೆರಗೊಡ್ಡು ಕೇಳ್ತಾ ಇದ್ದೀನಿ, ಸ್ವಾಭಿಮಾನ ಇದು ಕೊಡಿ, ಸ್ವಾಭಿಮಾನ ವಾಪಸ್ ಕೊಡಿ, ಮಂಡ್ಯದ ಸ್ವಾಭಿಮಾನ ಅಂತ ನಾನ್ ನಿಮ್ಮಲ್ಲಿ ಪ್ರತಿ ಒಬ್ಬರನ್ನು ಕೇಳ್ಕೊತಾ ಇದ್ದೀನಿ. ಹೆಣ್ಮಗಳಾಗಿ, ಈ ಮಣ್ಣಿನ ಸೊಸೆಯಾಗಿ ನಾನ್ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಈ ಅವಕಾಶ ಕಳ್ಕೋಬೇಡಿ. ಇದು ನಮ್ಮ ಸ್ವಾಭಿಮಾನ. ಆ ಸ್ವಾಭಿಮಾನವನ್ನ ಬಿಟ್ಕೊಟ್ರೆ ಮಂಡ್ಯ ಮಂಡ್ಯದಾಗಿರಲ್ಲ, ಬೇರೆ ತರ ಆಗತ್ತೆ. ನಿಮ್ಮನ್ನ ನಂಬ್ಕೊಂಡ್ ಬಂದಿದ್ದೀನಿ ನಾನು, ನನ್ ಕೈ ಬಿಡಬೇಡಿ, ನನ್ ಕೈ ಬಿಡಬೇಡಿ.
ರೈತ ಸಂಘ ಎಲ್ಲರಿಗೂ thanks ಹೇಳ್ಬಿಡಿ ಅಕ್ಕ. ಬಿ ಎಸ್ ಎಸ್ ರೈತ ಸಂಘ.
ಇಷ್ಟೊಂದು ವಾರಗಳು ನನ್ನ ಜೊತೆ ಬೆಂಬಲವಾಗಿ ಧೈರ್ಯವಾಗಿ ಯಾರು ನಿಂತರು, ನನ್ನ ಬೆಂಬಲವಾಗಿ ರಾಜ್ಯ ರೈತ ಸಂಘ ಅವರಿಗೆ ನನ್ನ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ರೈತ ಸಂಘದವರಿಗೆ ಎಲ್ಲಿ ಹೋದ್ರು ನನ್ನ ಜೊತೆಲಿದ್ದು ನನ್ಗೆ ಅಷ್ಟು ಶಕ್ತಿ ತುಂಬಿಸ್ತಿದ್ರಿ ನೀವು. ದರ್ಶನ್ ಪುಟ್ಟಣ್ಣಯ್ಯನವರ ಮಾರ್ಗದರ್ಶನ, ರೈತರ ಪರವಾಗಿ ಅವರು ಮಾಡಿರುವಂತ ಹೋರಾಟವನ್ನು ಎಂದೆಂದೂ ಮಂಡ್ಯದ ಜನ ಮರೆಯಲ್ಲ, ಮರೆಯಬಾರದು. ಅಷ್ಟೇ ಅಲ್ಲ, ಬಿಜೆಪಿ ಪಕ್ಷ ನನ್ನ ಬೆಂಬಲಕ್ಕೆ ನಿಂತುಕೊಂಡಿತ್ತು. ಒಂದ್ ನಿಮಿಷ, ನನ್ನ ಬೆಂಬಲಕ್ಕೆ ನಿಂತಿದ್ದ ಬೇಷರತ್ ಬೆಂಬಲ ಕೊಟ್ಟಿರುವಂತ ಬಿಜೆಪಿ ಪಕ್ಷ ಅವರ ಕಾರ್ಯಕರ್ತರಿಗೂ ನಾನು ಈ ಮೂಲಕ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ಮುಸ್ಲಿಂ ಪಕ್ಷದವರು, ದಲಿತ ಸಂಘದವರು, ಇನ್ನು ಹಲವಾರು ಸಂಘಟನೆಗಳು ನನ್ನ ಬೆನ್ನೆಲುಬಾಗಿ ನಿಂತಿತ್ತು. ಇವೆಲ್ಲ ನನ್ನ ಶಕ್ತಿಗಳಾಗಿದ್ರು. ಈ ಸಂದರ್ಭದಲ್ಲಿ ನಾನು ಯಾರ್ದಾದ್ರೂ ಹೆಸರುಗಳು ಬಿಟ್ಟು ಹೋದ್ರೆ ಕ್ಷಮೆ ಇರಲಿ. ಡಾಕ್ಟರ್ ರವೀಂದ್ರ ಅವರು ನನ್ನ ಪರವಾಗಿ ಒಂದು ಸತ್ಯಾಗ್ರಹವನ್ನೇ ಮಾಡಿಸಿದ್ರು. ಉರುಳು ಅಲ್ಲದೆ ಸ್ವಾಭಿಮಾನಿ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಇದ್ದಾರೆ ನನ್ನ ಜೊತೆಯಲ್ಲಿ, ಅದು ನನಗೆ ಗೊತ್ತು. ಅವರನ್ನು ನಾನು ಸ್ವಾಗತ ಮಾಡ್ತೀನಿ, ಅವ್ರಿಗೂ ನನ್ನ ಕೃತಜ್ಞತೆ ತಿಳಿಸ್ತೀನಿ. ನನ್ನ ಕುಟುಂಬ ಸದಸ್ಯರು ದರ್ಶನ್ಗೆ, ಯಶ್ಗೆ ನಾನು ಕೃತಜ್ಞತೆಗಳು ಹೇಳಲ್ಲ, ಯಾಕಂದ್ರೆ ಅವ್ರು ನನ್ನ ಮನೆ ಮಕ್ಕಳು, ತಾಯಿಗೋಸ್ಕರ ಬಂದು ನಿಂತಿದ್ದಾರೆ. ನನ್ನ ಪ್ರೀತಿ ಆಶೀರ್ವಾದ ಅವರಲ್ಲಿ ಎಂದೆಂದಿಗೂ ಇರುತ್ತೆ. ಆಶೀರ್ವಾದ ಮಾಡಿ.
ಇದುವರೆಗೂ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮಂಡ್ಯ ಜಿಲ್ಲೆಯ ಸ್ವಾಭಿಮಾನಿ ಕಾರ್ಯಕರ್ತರ ಬಂಧುಗಳಿಗೆಲ್ಲರಿಗೂ sumalatha ambareesh ಅವರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಇದೇ ಸ್ವಾಭಿಮಾನ ಹದಿನೆಂಟನೇ ತಾರೀಕು ಇರಬೇಕು. ಹದಿನೆಂಟನೇ ತಾರೀಕು ಮಂಡ್ಯ ಜಿಲ್ಲೆಯ ಸ್ವಾಭಿಮಾನವನ್ನು ಎತ್ತಿ ಹಿಡಿಯೋಣ ಅಂತ ಹೇಳ್ತಾ ಕ್ರಮ ಸಂಖ್ಯೆ ಕ್ರಮ ಸಂಖ್ಯೆ.